ಆ, ಸ್ನೇಹಿತರೆ, ನೋಡಿದಿರಿ ಎಲ್ಲರೂ, ಎಲ್ಲರಿಗೂ ಗೊತ್ತಿದೆ ವಿಚಾರ. ಏನಪ್ಪ ಅಂದರೆ, ಆರ್ ಸಿ ಬಿ ಏನು ಆ, ಕಪ್ ತಗೊಂಬಂದಾಗ ಇಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದ್ರಲ್ಲ, ಅದನ್ನು ಇವತ್ತು ಈ ಏನು ನಿನ್ನೆ ಆ, ಸಚಿವ ಸಂಪುಟ ಸಭೆ ಏನು ಮಾಡಿದ್ದಾರೆ, ಆರ್ ಸಿ ಬಿ ಮೇಲೆ ಹಾಕಕ್ಕೆ ಹೋಗ್ತಾ ಇದ್ದಾರೆ. ಆರ್ ಸಿ ಬಿ ಮೇಲೆ ಹಾಕಿ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ, ಅವ್ರ ಮೇಲೆ ಕೇಸು, ಮತ್ತು ಪೊಲೀಸರ ಮೇಲೆ. ಆಮೇಲೆ ಅದು ಕರ್ನಾಟಕ ಕ್ರಿಕೆಟ್ ಸ್ಟೇಡಿಯಂ ಅದು ಇದೆಯಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಇನ್ಚಾರ್ಜ್, ಅವ್ರ ಮೇಲೆ ಈ ಆ, ಪೊಲೀಸರ ವೈಫಲ್ಯ, ಆಮೇಲೆ ಆರ್ ಸಿ ಬಿ, ಈ ಮೂರು ಜನಕ್ಕೂ ಕ್ರಮ ತಗೊಳ್ಳೋಕ್ಕೆ ಈ ಸಚಿವ ಸಂಪುಟ ನಿರ್ಧಾರ ಮಾಡಿದ್ದಾರೆ. ಅಂದರೆ ಪೊಲೀಸರಿಗೂ ಹಿಂಗಾಗಬೇಕು. ನಾವು ಪೊಲೀಸರಿಗೂ ಸಪೋರ್ಟ್ ಮಾಡ್ತೀವಿ, ಆದರೆ ಪೊಲೀಸರುಗಳು ಬರೀ ಅವ್ರ ಹಿಂದೆ ಸುತ್ತಾಡ್ಕೊಂಡು, ಅವ್ರ ಹಿಂದೆ ಬಾಲ ಬಾಲ ಥರ ಸುತ್ತಾಡ್ಕೊಂಡು, ಅವ್ರಿಗೆ ಡೋರ್ ತಕೊಂಡು, ಗೇಟ್ ತಕೊಂಡು, ಸ್ಲೇಟ್ ಹೊಡ್ಕೊಂಡು, ಇವ್ರು ಮಾಡೋ ಕೆಲಸ ಮಾಡೋದು ಬಿಟ್ಬಿಟ್ಟು ಬರೀ ಅವ್ರ ಕೆಲಸ ಮಾಡೋಕೆ ಹೋಗ್ತೀರಾ. ಇವಾಗ ಅನುಭವಿಸ್ರಿ ಇವಾಗ. ಹಾಂ ನೋಡಿ ಮುಖ್ಯಮಂತ್ರಿಗಳೇ, ಇವತ್ತೇನು ನೀವು ಆಯೋ ಆಯೋಜನೆ ಮಾಡಿದ್ದು ಕಾರ್ಯಕ್ರಮ ತರಾತುರಿಯಲ್ಲಿ ಮಾಡಿದ್ದು, ನಿಮಗೆ ನೀವು ಇವತ್ತು ಇದು ಮಾಡ್ಕೊಳಕ್ಕೆ ಮಾಡಿರೋ ಕಾರ್ಯಕ್ರಮ ಅದು ಇಡೀ ಕರ್ನಾಟಕ ಜನನ ನೋಡಿದರೆ ಯಾರಿಂದ ಆಯಿತು, ಹಿಡಿದು ಯಾರು ಕಾರ್ಯಕ್ರಮ ಮಾಡಿದ್ದು, ಅಷ್ಟು ಅರ್ಜೆಂಟಾಗಿ ಯಾಕೆ ಮಾಡಬೇಕಾಗಿತ್ತು ಅಂತಂದೇಳಿ. ಇದೇ ಥರ ಇವತ್ತೇನು ಆರ್ ಸಿ ಬಿ ಮೇಲೆ ನೀವು ಕ್ರಮ ತಗೊಳ್ಳೋಕ್ಕೆ ನೀವು ಸಚಿವ ಸಂಪುಟ ತೀರ್ಮಾನ ಮಾಡ್ಕೊಂಡಿದ್ರಲ್ಲ, ಇದೇ ಥರದಲ್ಲಿ ಧರ್ಮಸ್ಥಳದಲ್ಲಿ ಎಷ್ಟೊಂದು ಜನ ಹೆಣ್ಮಕ್ಳು ಇವತ್ತು ಪಾಪ, ಆ, ಹೆಣ್ಮಕ್ಳು, ವಯಸ್ಸಾಗಿರೋ ಹೆಣ್ಮಕ್ಳು ಇವತ್ತು ಅಲ್ಲಿ ಅತ್ಯಾಚಾರ ಮಾಡಿ ಸಾಯಿಸಿದ್ದಾರೆ, ಊತ ಹಾಕಿದ್ದಾರೆ, ಸಾಕ್ಷಿ ಸಮೇತ ಎಲ್ಲ ತೋರಿಸ್ತಾ ಇದ್ದಾರೆ. ಅದ್ರ ಮೇಲೆ ಯಾಕೆ ನೀವು ಈ ಥರ ಒಂದು ಸಚಿವ ಸಂಪುಟ ಮಾಡಿ ಕಾಯ ಕಾಯ್ ಇದು ಕರೆ ಆ, ನೀವು ತಗೋಬಾರ್ದು. ನೀವು ಬರೀ ನಿಮ್ಮ ನಿಮಗೆ ಅನುಕೂಲ ಆಗೋ ಥರ ಮಾಡ್ತಾ ಇದ್ದೀರಲ್ಲ ನೀವು. ದಯವಿಟ್ಟು ನಿಜವಾಗ್ಲೂ ಬಡವ್ರ ಮೇಲೆ ಕಾಳಜಿ ಅನ್ನೋದಿದ್ದರೆ ನಿಜವಾಗ್ಲೂ ನೀವು ಕೂಡ ಈ ಕೆಲಸ ಮಾಡಿ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ದಯವಿಟ್ಟು ಇವತ್ತೇನು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆಲ್ಲ ಕಾನೂನುಗಳು, ಅಧಿಕಾರ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ಇದೇ ಸಾಕ್ಷಿ. ಇದಕ್ಕಿಂತ ಬೇರೆ ಏನು ಬೇಡ ಸ್ನೇಹಿತರೆ.
ಸರ್ಕಾರ ಮಾಡಿರೋ ತಪ್ಪಿಗೆ ಕಾಲ್ತುಳಿತಕ್ಕೆ ಕಾಲ್ತುಳಿತಕ್ಕೆ K S C A D N ಇವರೇ ಆರ್ ಸಿ ಬಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗೆ ನಿರ್ಧಾರ ಮಾಡಿದ್ದಾರೆ. ಇವರು ಸರ್ಕಾರ ಮಾಡಿರೋ ತಪ್ಪಿಗೆ ಆ ನೋಡ್ರಿ ಯಾವ ರೀತಿ ನಿಜವಾಗ್ಲೂ ಇವರು ಆರ್ ಸಿ ಬಿ ಅವರು ನೀವೆಲ್ಲ ಸಾಕ್ಷಿ ತಗೊಂಡು ಇಡೀ ಕರ್ನಾಟಕ ಜನತೆ ಸಾಕ್ಷಿ ಕೇಳಿದ್ರು ಕೂಡ ಇದು ಸರ್ಕಾರದ ನಿರ್ಲಕ್ಷ್ಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತಾರೆ. ಪೊಲೀಸರ ನಿರ್ಲಕ್ಷ್ಯವನ್ನು ದೃಢೀಕರಿಸುವ ವರದಿ. ಆ ಪೊಲೀಸ ಪೊಲೀಸರ ಕಾರಣ ಅಂದರೆ ಸರ್ಕಾರ ಹೇಳ್ದಂಗೆ ಪೊಲೀಸ್ನವ್ರು ಕೇಳ್ತಾರೆ. ಇಲ್ಲಿ ಪೊಲೀಸ್ನವ್ರು ಏನಾರು ಡಿಸೈಡ್ ಮಾಡಿದ್ರೆ ಇದನ್ನು ಮಾಡಬೇಕಂತ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸಲಹೆ. ನೋಡಿ, ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೂ ಶಿಫಾರಸು. ಏನೇನು ನಾಟಕ ಮಾಡ್ತಾರೆ ಸರ್ಕಾರದವರು. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಸಾವು ಇದಾಗಿತ್ತಲ್ವ, ಅದಕ್ಕೆ ಪೊಲೀಸ್ ಕೂಡ ನೇರ ಹೊಣೆ ಎಂದು ರಿಪೋರ್ಟ್ ಮಾಡಿದ್ದಾರೆ ಇವರು. ಸರ್ಕಾರ ಮಾಡಿರೋ ತಪ್ಪಿಗೆ ಕಾಲ್ತುಳಿತಕ್ಕೆ ಕಾಲ್ತುಳಿತಕ್ಕೆ K S C A D N ಇವರೇ ಆರ್ ಸಿ ಬಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗೆ ನಿರ್ಧಾರ ಮಾಡಿದ್ದಾರೆ. ಇವರು ಸರ್ಕಾರ ಮಾಡಿರೋ ತಪ್ಪಿಗೆ ಆ ನೋಡ್ರಿ ಯಾವ ರೀತಿ ನಿಜವಾಗ್ಲೂ ಇವರು ಆರ್ ಸಿ ಬಿ ಅವರು ನೀವೆಲ್ಲ ಸಾಕ್ಷಿ ತಗೊಂಡು ಇಡೀ ಕರ್ನಾಟಕ ಜನತೆ ಸಾಕ್ಷಿ ಕೇಳಿದ್ರು ಕೂಡ ಇದು ಸರ್ಕಾರದ ನಿರ್ಲಕ್ಷ್ಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತಾರೆ. ಪೊಲೀಸರ ನಿರ್ಲಕ್ಷ್ಯವನ್ನು ದೃಢೀಕರಿಸುವ ವರದಿ. ಆ ಪೊಲೀಸ ಪೊಲೀಸರ ಕಾರಣ ಅಂದರೆ ಸರ್ಕಾರ ಹೇಳ್ದಂಗೆ ಪೊಲೀಸ್.
ಕೇಳ್ತಾರೆ. ಇಲ್ಲಿ ಪೊಲೀಸ್ನವ್ರು ಏನಾರು ಡಿಸೈಡ್ ಮಾಡಿದ್ರೆ ಇದನ್ನ ಮಾಡ್ಬೇಕಂತ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸಲಹೆ. ನೋಡಿ, ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೂ ಶಿಫಾರಸು. ಏನೇನು ನಾಟಕ ಮಾಡ್ತಾರೆ ಸರ್ಕಾರದವರು. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಸಾವು ಇದಾಗಿತ್ತಲ್ವ, ಅದಕ್ಕೆ ಪೊಲೀಸ್ ಕೂಡ ನೇರ ಹೊಣೆ ಎಂದು ರಿಪೋರ್ಟ್ ಮಾಡಿದ್ದಾರೆ ಇವರು.
ನಾನು ಕೇಳ್ಕೊಳ್ಳೋದಿಷ್ಟೇ, ಮುಖ್ಯಮಂತ್ರಿಗಳನ್ನು, ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳನ್ನು, ಗೃಹ ಮಂತ್ರಿಗಳನ್ನು, ದಯವಿಟ್ಟು ನೀವೇನಿವತ್ತು ಸಚಿವ ಸಂಪುಟ ಮಾಡಿ ಏನು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದ್ದೀರಿ, ಇಪ್ಪತ್ತು ಜನ ಎಂಟು ಜನ ಸಂಸದರಿದ್ದೀರಿ, ನೀವೆಲ್ಲ ಸೇರ್ಕೊಂಡು ದಯವಿಟ್ಟು ಆ ಧರ್ಮಸ್ಥಳದಲ್ಲಿ ಏನು ನಡೆದಿದೆ ಅದನ್ನು ಸತ್ಯನ ಜನಗಳಿಗೆ ತಿಳಿಸ್ಕೊಡಿ. ಯಾಕಂದ್ರೆ ಜನಗಳು ಬೇಸತ್ತೋಗ್ಬಿಟ್ಟಿದ್ದಾರೆ. ದಿನ ನೋಡಿ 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 ಸುಮ್ಮನೆ ಬರೀ ದಿನ ಇದಾಗೋಯ್ತು, ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ, ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ, ಬರೀ ದಿನ ದೊಂಬರಾಟ ಆಗ್ಬಿಟ್ಟಿದೆ. ಅದರಿಂದ ದಯವಿಟ್ಟು ನೀವೇನಿವತ್ತು ನಿಮಗೆ ಅನುಕೂಲಕ್ಕೆ ತಕ್ಕನಂಗೆ ಕಾನೂನು ಯಾವ್ಯಾವ ರೀತಿ ದುರುಪಯೋಗ ಪಡಿಸ್ಕೊಂತೀರಲ್ಲ, ಇದನ್ನೂ ಕೂಡ ಅದು ಧರ್ಮಸ್ಥಳ ಅನ್ನೋದು ಹೆಸರು. ಇಲ್ಲಿ ಯಾರು ಕೂಡ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ, ಇಲ್ಲಿ ಯಾರು ಕೂಡ ಧರ್ಮಸ್ಥಳ ಮಂಜುನಾಥ ಸ್ವಾಮಿನೂ ಟಾರ್ಗೆಟ್ ಮಾಡ್ತಾ ಇಲ್ಲ. ಇಲ್ಲಿ ನಡೆದಿರ್ತಕ್ಕಂಥ ಊರು ಯಾವುದು, ಆ ಊರಿನ ಹೆಸರು ಹೇಳ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ಆ ಆ ಊರ ಹೆಸರು ಹೇಳಲೇಬೇಕು. ಅದರಿಂದ ದಯವಿಟ್ಟು ಅಷ್ಟೊಂದು ಜನಕ್ಕೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಯಾರಿಗೂ ನ್ಯಾಯ ಸಿಕ್ಕಿಲ್ಲ. ಅದರಿಂದ ನೀವೇನಿವತ್ತು ದಯವಿಟ್ಟು ಪೊಲೀಸರು ನೋಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವಿರುದ್ಧನೇ ಇವತ್ತು ಕ್ರಮ ತಗೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನೀವು ನಿಜವಾಗ್ಲೂ ಇವತ್ತು ಬಡ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ, ಇಲ್ಲಾಂದ್ರೆ ನಿಮಗೆ ಏನಿವತ್ತು ಸರ್ಕಾರದವ್ರಿಗೆ ಮತ್ತು ಏನಿವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಎಲ್ಲರಿಗೂ ನಿಮಗೆ ಬರಬಾರ್ದೇ ಬರೋದು ಕಾಯಿಲೆಗಳು, ಅಂತಂಥ ಕಾಯಿಲೆಗಳು ಬರ್ತವೆ. ನಿಮಗೇನು ಹಂಗೆ ಹಂಗೆ ಹಿಂಗೆ ಮತ್ತೆ ನೀವು ಹೋಗಲ್ಲ ಎಲ್ಲರೂ, ಯಾಕಂದ್ರೆ ಅಷ್ಟೊಂದು ಗೋಳುವಿಕೆ ಅಂತ ಇದ್ದಾರೆ ಜನಗಳನ್ನ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದಿಷ್ಟೇ, ಯಾರಿಗೂ ಕೂಡ ಅನ್ಯಾಯ ಮಾಡಬೇಡಿ, ಯಾರಿಗೂ ಕೂಡ ಮೋಸ ಮಾಡಬೇಡಿ. ದಯವಿಟ್ಟು ಇವರ ಇವತ್ತೇನು ಈ ಇಷ್ಟೊಂದು ಅದ್ಭುತವಾಗಿ ಆರ್ ಸಿ ಬಿ ಮೇಲೆ ಮತ್ತು ಪೊಲೀಸ್ನವ್ರ ಮೇಲೆ ಕ್ರಮ ತಗೊತಾ ಇದ್ದೀರೋ, ಅದೇ ರೀತಿ ಧರ್ಮಸ್ಥಳದವರು ಯಾವ್ಯಾವ ಬೇವರಿಸಿಗಳು ಮಾಡಿದಾರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವ್ರನ್ನ ಜೈಲಿಗೆ ಹಾಕಿ. ಅಲ್ಲಿವರೆಗೂ ಈ ಗೊಂದಲಗಳು ಇದ್ದೇ ಇರ್ತವೆ. ಹಂಗಂದ್ರೆ ನೀವು ಮಾಡಲಿಲ್ಲ ಅಂದರೆ ಬಡವರಿಗೆ ಬೆಲೆ ಇಲ್ಲ. ನಮ್ಮ ಜನಗಳು ಅಷ್ಟೇ, ಅವ್ರಿವ್ರಿಗೆ ಬಕೆಟ್ ಹಿಡಿಯೋದು ಬಿಟ್ಟು, ಅವ್ರಿವ್ರಿಗೆ ಜೈ ಅನ್ನೋದು ಬಿಟ್ಟು ಯಾರೂ ಕೂಡ ಬಡವ್ರ ಪರ ಇಲ್ಲ. ಯಾವೊಬ್ಬ ನಾಯಕನೂ ಕೂಡ ಬಡವ್ರ ಪರ ಇಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಇಪ್ಪತ್ತೆಂಟು ಜನ ಸಂಸದರು, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರುಗಳು ಯಾರು ಕೂಡ ಮಾತಾಡ್ತಾ ಇಲ್ಲ, ಯಾರು ಕೂಡ ಉಸಿರೇ ಬಿಡ್ತಾ ಇಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಜನಗಳು ಬದಲಾವಣೆ ಆಗಬೇಕಾಗಿದೆ. ಬದಲಾವಣೆಯಾಗಿ ಯೋಚನೆ ಮಾಡಿ ಮುಂದೆ ಯಾರು ನಾವು ತಗೊಂಬರ್ಬೇಕು, ನಮ್ಮನ್ನು ಯಾರು ಕಾಪಾಡ್ತಾರೆ ಅಂತಂದೇಳಿ ದಯವಿಟ್ಟು ಬದಲಾವಣೆಯಾಗಿ. ಆಮೇಲೆ ಇವತ್ತೇನು ಆರ್ ಸಿ ಬಿ ಮೇಲೆ ಇವ್ರು ಕ್ರಮ ತಗೊಂತ ಇದ್ದಾರಲ್ಲ, ಇದು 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 ಎಲ್ಲ ಜನ ನೋಡಿದ್ದಾರೆ. ಇದು ತಾರಾತೂರಿಯಲ್ಲಿ ಮಾಡಿದ್ದ್ಯಾರು, ಆತುಗುಟ್ಟದ ಮಾಡಿದ್ದ್ಯಾರು, ಪುಸುಕನಾಗ ಮಾಡಿದ್ದ್ಯಾರು, ಹಂಗ ಏನಂಗ ಕನ್ನಡ ಬಾವುಟ ಹಿಡ್ಕೊಂಡು ಆರ್ ಸಿ ಬಿ ಹಿಡ್ಕೊಂಡು ತಿರುಗಾಡಿದ್ದ್ಯಾರು, ಏರ್ಪೋರ್ಟ್ಗೂ ವಿಧಾನಸೌಧಕ್ಕೂ ಎಲ್ಲ ಜನನೂ ನೋಡಿದ್ದಾರೆ. ಆದರೂ ಕೂಡ ಕಣ್ಣು ಮುಂದೆನೇ ಎಷ್ಟೊಂದು ಸಾಕ್ಷಿಗಳೂ ಇದ್ದರೂ ಕೂಡ ಅದು ತಾರಾತೂರಿಯಲ್ಲಿ ಮಾಡಿ ಇವತ್ತು ಆರ್ ಸಿ ಬಿ ಮೇಲೆ ಪೊಲೀಸರ ಮೇಲೆ ಹಾಕ್ತಾ ಇದ್ದಾರೆ. ನೋಡಿ, ಇದು ಇದಕ್ಕೆ ನೀವೇನು ಹೇಳ್ತೀರಾ ಹೇಳಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.